ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನಂತೂ ಆರಾಮದೀನಿ, ನೀವು ಆರಾಮದಿರಿ ಅನ್ಕೊಂತ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ತಾರೆ ಹಾಗೆ ನೋಡತ್ತೀರಿ, ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮಾಡುವಂಥ ವಿಡಿಯೋಗಳು ನಿಮಗೆ ಒಂದು ಇಷ್ಟ ಆದರೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಇಲ್ಲ ಅನ್ಕೊಂತ ಬರ್ರಿ. ಇವಾಗ ಒಂದು ಸ್ಪೆಷಲ್ ಆದ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸ್ಪೆಷಲ್ ಅಂತಂದ್ರೆ ಏನಿಲ್ಲ, ಒಂದು ಕೋಳಿ ಮರಿಗೆ ಒಂದು ಯಾವ ಥರ ನನ್ನ ಸೆಟಪ್ ಅಂದರೆ ಗೂಡು ಮಾಡ್ಕೊಂಡೀನಿ, ಅದಕ್ಕೆ ಯಾವ ಥರ ಲೈಟ್ ಸಿಸ್ಟಮ್ ಮತ್ತು ಆಮೇಲೆ ಹೀಟ್ ಸಿಸ್ಟಮ್ ಅನ್ನೋದು ಮಾಡ್ಕೊಂಡೇನಿ ಅಂತೇಳಿ ತೋರಿಸ್ಕೊಡ್ತೇನೆ. ಬರ್ರಿ ನೋಡೋಣ. ಈಗ ಮೊದಲನೇದಾಗಿ ಇಲ್ಲಿ ನೋಡ್ರಿ, ನಾನು ಈ ಥರ ಒಂದು ಸಿಸ್ಟಮ್ ಮಾಡ್ಕೊಂಡೀನಿ. ಕೋಳಿ ಮರಿ ಎಷ್ಟು ಆ್ಯಕ್ಟಿವ್ ಆಗಿದಾವೆ ನೋಡ್ರಿ ಇಲ್ಲಿ ನೋಡ್ರಿ. ಈ ಮರಿಗಳು ಇದು ಬರೀ 2 ದಿವಸದ ಮರಿ ರೀ. ಈ ಒಂದು ಆ್ಯಕ್ಟಿವ್ ಆಗಿ ಹೆಂಗದ ನೋಡ್ರಿ. ಇದಕ್ಕೆ ಕಾರಣ ಏನಂತೇಳಿ ಹೇಳ್ತೇನೆ ರೀ. ನೋಡ್ರಿ, ಈಗ ಏನಪ್ಪ ಕಾರಣ ಈ ಥರ ಆ್ಯಕ್ಟಿವ್ ಆಗಿರೋ ಕಾರಣ ಏನಂತಂದ್ರೆ ಬರ್ರಿ ಈಗ ಹೇಳ್ತೇನೆ, ತೋರಿಸ್ತೇನೆ ಮತ್ತು ನಾನೇ ಎಕ್ಸಾಕ್ಟಾಗಿ ತೋರಿಸ್ತೇನೆ. ಈಗ ನೋಡ್ರಿ, ಈ ಥರ ಒಂದು ರಟ್ ಬಾಕ್ಸ್, ಖಾಲಿ ಕಾರ್ಟೂನ್ ಬಾಕ್ಸ್ ರೀ ಇದು. ಈ ಬಾಕ್ಸ್ ಒಳಗೆ ಈ ಒಂದು ಲೈಟ್ ಸಿಸ್ಟಮ್ ನೋಡ್ರಿ, ಈ ಥರ ಒಂದು ಲೈಟ್ ಬಿಟ್ಟುಕೊಂಡು ಈ ಮರಿಗಳಿಗೆ ಆ್ಯಕ್ಟಿವ್ ಆಗಿರೋ ಕಾರಣ ಇದು. ಹೆಂಗಂತಂದ್ರೆ ತಾಯಿ ಕೋಳಿದು ಹೀಟ್ ಅಲ್ದನ ಮತ್ತು ಹೊರಗಡೆ ಇರೋಕೆ ಸಾಕಾಗಲಿಲ್ಲಪ್ಪ ಅಂತಂದ್ರೆ ಈ ಲೈಟನ್ನ ಹೀಟ್ ಏನೈತಿ ಆ ಮರಿಗಳಿಗೆ ತಾಗೋದ್ರಿಂದ ಆ ಮರಿ ಏನಪ್ಪ ಅಂತಂದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗಿ, ಈಗ ಡಲ್ ಆಗಿರೋ ಕಾರಣ ಏನಪ್ಪ ಅಂತಂದ್ರೆ ಕೋಳಿ ಮರಿಗೆ ಹೀಟ್ ಸರಿ ಸಿಗಲಿಲ್ಲ, ಅದಕ್ಕೆ ಕಾವು ಸರಿ ಸಿಗಲಿಲ್ಲ ಅಂತಂದ್ರೆ ಈ ಥರ ಒಂದು ಡಲ್ ಆಗಿ ಕೂತ್ಕೊಂಡು ಅವಕ್ಕೆ ಇರೋ ಬರೋ ರೋಗನೆಲ್ಲ ಅವಕ್ಕೆ ಬರ್ತಾವ್ರಿ. ಈಗ ನೋಡಿ, ಈ ಥರ ಒಂದು ಲೈಟ್ ಸಿಸ್ಟಮ್ ಮಾಡಿದ್ದು ಏನಪ್ಪ ಅಂತಂದ್ರೆ ಈಗ ಅವಕ್ಕೆ ಬಿಸಿ, ಈ ಕೋಳಿಗೆ ಬಿಸಿ ಸಾಕಾಗಲಿಲ್ಲಪ್ಪ ಹೀಟು, ಮತ್ತು ಈ ಲೈಟಿನ ಹೀಟನ್ನು ಅದಕ್ಕೆ ಯೂಸ್ ಆಕ್ಕವು. ಅವಾಗೇನಪ್ಪ ಅಂತಂದ್ರೆ ಒಂದು ಕೋಳಿ ಎಲ್ಲ ಕೋಳಿನೂ ಒಳಗೆ ಸೇರ್ಕೊಲಿಲ್ಲಪ್ಪ ಮರಿ, ಇನ್ನು ಹೊರಗಿದ್ದಪ್ಪ, ಆ ಥರ ಏನಾಕೈತಪ್ಪ ಅಂತಂದ್ರೆ ಈ ಲೈಟ್ ಹೀಟಿಂದ ಸ್ವಲ್ಪ ಆ್ಯಕ್ಟಿವ್ ಆಗಿರೋಕ್ಕೆ ಚಾನ್ಸ್ ಇರ್ತೈತಿ. ಈಗ ಸಿಸ್ಟಮ್ ನೋಡ್ರಿ, ನಾವು ಈ ಥರ ಹೆಂಗೆ ಮಾಡ್ಕೊಂಡಿನಿ ಅಂತಂದ್ರೆ ಅದೇ ಹೇಳ್ದಂಗೆ ಇದೊಂದು ರಟ್ ಬಾಕ್ಸ್ ರೀ ಇದು. ಈ ರಟ್ ಬಾಕ್ಸಿನಿಂದ ಒಂದು ಮಾಡ್ಕೊಂಡೀನಿ. ಇದೊಂದು ನಂದ ಐಡಿಯಾ ರೀ ಇದು. ನೋಡೋಣ, ಈ ಥರ ಒಂದು ಮಾಡಿ ನೋಡೋಣ ಅಂತೇಳಿ ಒಂದು ಮಾಡೇನಿ ರೀ. ಈಗ ನೋಡ್ರಿ, ಈ ಥರ ಒಂದು ಮಾಡೀನಿ. ಈ ಒಂದು ವಿಡಿಯೋ ಇದೊಂದು ಈ ಥರ ಒಂದು ಸೆಟಪ್ ಮಾಡಿದ್ದಕ್ಕೆ ನಿಮ್ಮೊಂದು ಅನಿಸಿಕೆ ಏನಾಕೈತೆ ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಈಗ ನೋಡ್ರಿ, ಇದು 3 ದಿವಸದ ಮರಿ ಇವು. ನೋಡ್ರಿ ಎಷ್ಟು ಆ್ಯಕ್ಟಿವ್ ಆಗಿದಾವೆ, ಎಷ್ಟು ಚಂದ ಅದಾವೆ.
ಇದು 2, ಹಾಂ ಸಾರಿ, 2 ದಿವಸದ ಮರಿ ನಿನ್ನೆಗೆ ಹೊರಗೆ ಹಾಕಿದ್ದೇನೆ. ಆ್ಯಕ್ಟಿವ್ ಆಗಿದಾವೆ ನೋಡ್ರಿ ಹಂಗೆ. ಈಗ ನೋಡ್ರಿ, ಇದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಇವಕ್ಕೆ ಸ್ವಲ್ಪ ಪೇಪರ್ ಫೀಡ್ ಕೊಡ್ತೇನೆ ರೀ. ಬಾ. ನೋಡ್ರಿ ನೋಡ್ರಿ, ಎಷ್ಟು ಆ್ಯಕ್ಟಿವ್ ಅದ ಅಂತಾನೆ. ಈಗ ಸ್ವಲ್ಪ ಈ ಪೇಪರ್ನ ಕ್ಲೀನ್ ಮಾಡಿ ಫೀಡ್ನ ಕ್ಲೀನ್ ಮಾಡಿ ಇದಕ್ಕೆ ಬೇರೆ ಫೀಡ್ ಹಾಕ್ಬೇಕ್ರಿ ಈಗ. ನೋಡ್ರಿ, ಈಗ ಹಿಂಗೆ ಹಾಕೋ ಕಾರಣ ಏನಪ್ಪ ಅಂತಂದ್ರೆ, ಈಗ ಹಳೆ ಫೀಡ್ನೆಲ್ಲ ತೆಗೆದು ಈಗ ನಾ ಬೇರೆ ಫೀಡ್ ಹಾಕೋನ್ರಿ. ಇದು ಏನಪ್ಪ ಸಿಸ್ಟಮೆಟಿಕ್ ಅಂತಂದ್ರೆ ನೋಡ್ರಿ, ಈಗ ಇವು ಎಲ್ಲ ಹೆಂಗಂದ್ರೆ ಆ್ಯಕ್ಟಿವ್ ಆಗಿರ್ತಾವೆ ರೀ. ಯಾಕಂದ್ರೆ ಈ ಪೇಪರ್ ಫೀಡ್ ಹಾಕೋದ್ರಿಂದ ಏನಪ್ಪ ಅಂತಂದ್ರೆ, ಈಗ ನೋಡ್ರಿ, ಸದ್ಯಕ್ಕೆ ನಾನು ಫೀಡ್ ಅಂತಂದ್ರೆ ಯಾವ ಫೀಡ್ ಅಂತಂದ್ರೆ ಏನಿಲ್ಲ, ಅಕ್ಕಿ ರವೆ.